ಕ್ಷಿತಿಸಲಿಲದಹನಪವನಾರಂಭಂ ವಿಫಲಂ ವನಸ್ಪತಿಛೇದನಂ ಸರಣಂ ಸಾರಣಮಪಿ ಚ ಪ್ರಮಾದಚರ್ಯಾಂ ಪ್ರಭಾಷಂತೆ.
ವಿಫಲಂ ಪ್ರಯೋಜನವಿಲ್ಲದೆ, ಕ್ಷಿತಿ ಸಲಿಲ ದಹನ ಪವನಾರಂಭಂ ಭೂಮಿ, ನೀರು, ಅಗ್ನಿ, ವಾಯು ಇವುಗಳ ಆರಂಭವನ್ನು ಮಾಡುವಿಕೆಯು, ವನಸ್ಪತಿಚ್ಛೇದಂ ಗಿಡಬಳ್ಳಿಗಳನ್ನು ಕತ್ತರಿಸುವಿಕೆಯು, ಶರಣಂ ಸಂಚರಿಸುವಿಕೆಯು, ಚ ಮತ್ತೆ, ಸಾರಣಮಪಿ ಸಂಚಾರ ಮಾಡಿಸುವಿಕೆಯು, ಪ್ರಮಾದಚರ್ಯ ಪ್ರಮಾದಚರ್ಯವೆಂಬ ಅನರ್ಥದಂಡವೆಂದು ಪ್ರಭಾಷಂತೆ ಹೇಳುತ್ತಾರೆ. ಅಂದರೆ ಪ್ರಯೋಜನವಿಲ್ಲದೆ ಭೂಮಿಯನ್ನು ಅಗೆಯುವಿಕೆಯು, ನೀರಿನಲ್ಲಾಡುವಿಕೆಯು ಅಥವಾ ಚೆಲ್ಲುವಿಕೆಯು, ಅಗ್ನಿಯನ್ನು ಉರಿಸುವಿಕೆಯು, ಗಾಳಿಯನ್ನು ಬೀಸಿಕೊಳ್ಳುವಿಕೆಯು, ಗಿಡ ಬಳ್ಳಿ ಮರ ಮೊದಲಾದವುಗಳನ್ನು ಕಡಿಯುವಿಕೆಯು, ತಾನು ಸಂಚಾರವನ್ನು ಮಾಡುವಿಕೆಯು, ಮತ್ತೊಬ್ಬರಿಂದ ಮಾಡಿಸುವಿಕೆಯು ಇವುಗಳಿಗೆ ಪ್ರಮಾದಚರ್ಯವೆಂಬ ಅನರ್ಥದಂಡವೆಂದು ಹೆಸರು. ಈ ಪೂರ್ವೋಕ್ತವಾದ ಅನರ್ಥದಂಡಗಳನ್ನು ತ್ಯಾಗ ಮಾಡುವುದಕ್ಕೆ ಅನರ್ಥದಂಡ ವೃತವೆಂದು ಹೆಸರು. ವೃತಿಕನು ಈ ಅನರ್ಥದಂಡಗಳನ್ನು ಬಿಡಬೇಕೆಂದು ಮುಖ್ಯ ಅಭಿಪ್ರಾಯವು.